ವಾಮನ ತುಂಬಾ ಅದ್ಭುತವಾಗಿ ಬಂದೈತೆ ಒಂದು ಹೊಸ ತರ ಸ್ಕ್ರೀನ್ ಪ್ಲೇ ಅನ್ಬೋದು ಫಸ್ಟ್ ಟೈಮ್ ಧನ್ವರ್ಭ್ರವನ ಹೊಸ ತರದ ಸ್ಕ್ರೀನ್ ಪ್ಲೇ ನೋಡಕ್ಕೆ ಅವ್ರದ್ದು ಇದು ಮೂರನೇದಲ್ಲೂ ನಾಲ್ಕನೇದು ಮೂರು ಚಿತ್ರಗಳು ಬೇರೆ ತರನೇ ಇದೆ ಇದು ನಿಮ್ಗೆ ಒಂದು ಮಾಸು ಒಂದು ಫ್ಯಾಮಿಲಿ ಕಾಮಿಡಿನೂ ಅಲ್ಲಲ್ಲಿ ಶಿವ ಇದ್ದಾರೆ ಅಲ್ಲಲ್ಲಿ ತಾಯಿ ಎಮೋಷನ್ಸ್ ತುಂಬಾ ಚೆನ್ನಾಗಿ ವರ್ಕ್ ಆಗಿದೆ ಒಂದೊಳ್ಳೆ ಮುದ್ದಾದ ಲವ್ ಸ್ಟೋರಿ ಇದೆ ಸಾಂಗ್ ಇದೆಯಲ್ಲ ಮುದ್ದು ರಾಕ್ಷಸಿ ಅಂತ ಒಂದು ಮುದ್ದಾದ ಲವ್ ಸ್ಟೋರಿ ಇದೆ ಒಂದು ಫ್ರೆಂಡ್ಶಿಪ್ ಅಂದ್ರೆ ಈ ಸಿನಿಮಾ ಎಲ್ಲಾನು ಡೈರೆಕ್ಟರ್ ತುಂಬಾ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ ಯಾಕೆಂದ್ರೆ ಒಂದು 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 ಲವ್ ಕಮ್ಮಿ ಇರುತ್ತೆ ಇಲ್ಲ ಎಲ್ಲ ಎಮೋಷನ್ಸ್ ಇರಲ್ಲ ಕಾಮಿಡಿ ಇರಲ್ಲ ಇನ್ನೊಂದ್ ಇರಲ್ಲ ಅಂತ ಹುಡ್ಕಂಗೆ ಇಲ್ಲ ವಾಮನಲ್ಲಿ ಪ್ಯಾಕೇಜ್ ಆಗಿದೆ ಲವ್ ಇದೆ ತಾಯಿ ಎಮೋಷನ್ಸ್ ಇದೆ ಕಾಮಿಡಿ ಇದೆ ಮೇಜರ್ಲಿ ಫ್ರೆಂಡ್ಶಿಪ್ಪು ನನಗೆ ಒಂಥರ ರಾಜ ಹೋಗಲಿ ಇನ್ನೇನಪಾಯಿತು ಅದು ಒಂದು ಫ್ರೆಂಡ್ಶಿಪ್ ಬಾಂಡಿಂಗ್ ಇತ್ತಲ್ಲ ತುಂಬ ಅದ್ಭುತವಾಗಿ ಬಂದಿದೆ ಆಮೇಲೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ಕೂಡ ನಮ್ಮ ಎಲ್ಲರೂ ಅದ್ಭುತವಾಗಿ ಮಾಡಿದ್ದಾರೆ ಹತ್ತನೇ ತಾರೀಕು ಬಿಡುಗಡೆ ಆಗ್ತಿದೆ ದಯಮಾಡಿ ಎಲ್ಲರೂ ಚಿತ್ರಮಂದಿರದಲ್ಲೇ ಬಂದು ನೋಡಿ ವಾಮನ ಚಿತ್ರಕ್ಕೆ ಹರಿಸಿ ಆಶೀರ್ವಾದ ನಿಮ್ಮ ತುಂಬಾ ಚೆನ್ನಾಗಿದೆ ಯಾಕಂದ್ರೆ ಈಗ ಇವ್ರದ್ದು ನಾಲ್ಕನೇ ಆ ಒಂದು ಗೊತ್ತಾಗುತ್ತೆ ಒಂದು ಎಕ್ಸ್ಪೀರಿಯನ್ಸ್ ಮೂರು ತುಂಬಾ ಡಿಫ್ರೆನ್ಸ್ ಇದೆ ಇದ್ರಲ್ಲಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಒಂದು ಪ್ರಾಮಿಸಿಂಗ್ ಆಗಿ ಹಂಡ್ರೆಡ್ ಪರ್ಸೆಂಟ್ ಇದ್ರಲ್ಲಿ ಕಾಣಿಸ್ತಾರೆ ಹಂಡ್ರೆಡ್ ಪರ್ಸೆಂಟ್ ಜನಕ್ಕಂತೂ ಸಿಕ್ಕಾಬಟ್ಟೆ ಇಷ್ಟ ಆಗ್ತಾರೆ ನಮ್ ಶೋಕ್ದಾರ್ ಥ್ಯಾಂಕ್ ಯು